Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
Like this, burn the book, break the wall, throw the child into the nature. It learns itself. ಅವ್ರು ಇಷ್ಟೇ ಸಿಂಪಲ್ ಆಗಿ ಹೇಳ್ತಾರೆ, ಪುಸ್ತಕ ಬೇಡ, ನಾಲ್ಕು ಗೋಡೆಗಳ ನಡುವೆ ಮಕ್ಕಳನ್ನ ಬಂಧಿಸೋದು ಬೇಡ, ನೇಚರಲ್ಲಿ ಬಿಟ್ಬಿಡೋಣ, ಮಕ್ಕಳು ತಾವಾಗ ತಾಯಿ ಕಲಿತಾರೆ, ನೇಚರ್ ಕಲಿಸುತ್ತೆ ಅಂತ ಹೇಳ್ತಾರೆ. ಸೊ ತುಂಬಾ ಫಿಲಾಸಾಫಿಕಲ್ ಆಗಿದೆ, ತುಂಬಾ ತತ್ವಭರಿತವಾಗಿದೆ, ತುಂಬಾ ಉತ್ತಮವಾದಂತ ರೀತಿಯಲ್ಲಿದೆ. ಇದನ್ನೇ ಇಟ್ಕೊಂಡು ನಾವು ಮಕ್ಕಳು ನೇಚರಲ್ಲಿ ಕಲಿತಾರೆ ಅಂತ ಅಂತಂತ ಮನೋಭಾವದಲ್ಲಿ ನಾವು ಹೋಗ್ತಾ ಹೋಗ್ತಿದ್ದೇವೆ, ಹೋಗ್ತಾ ಹೋಗಿದ್ದೀವಿ. ಇತ್ತೀಚಿನ ಕೆಲವೊಂದು ಸಂಘಟನೆಗಳು ಬಹಳಷ್ಟು ನೋವನ್ನುಂಟು ಮಾಡತಕ್ಕಂಥ ಸಂಘಟನೆಗಳು ನಮ್ಮ ಸುತ್ತಮುತ್ತ ನಡೀತಾ ಇದೆ. ಪ್ರತಿನಿತ್ಯ ನಾವು ಪೇಪರ್ ನೋಡಿದ್ರು ಆ ಸಂಘಟನೆಗಳನ್ನ ನೋಡ್ತಿದೀವಿ, ನ್ಯೂಸ್ನ ಆನ್ ಮಾಡಿದ್ರು ಸಂಘಟನೆಗಳನ್ನ ನೋಡ್ತಿದೀವಿ. ಪೇಪರ್ ಅಲ್ಲಿ ಪ್ರಿಂಟ್ ಮಾಡೋದು ತಪ್ಪ, ನ್ಯೂಸ್ ಅಲ್ಲಿ ತೋರ್ಸೋದು ತಪ್ಪ, ಎರಡೂ ತಪ್ಪಲ್ಲ. ಅವೆರಡು ಇರೋದ್ರಿಂದನೇ ನಮಗೆ ನಮ್ಮ ಸುತ್ತ ಏನ್ ನಡೀತಾ ಇದೆ ಅಂತಕ್ಕಂಥ ಮಾಹಿತಿ ಅಪ್ಡೇಟ್ ಮಾಡ್ತಿದ್ದಾರೆ. ಅವ್ರಿಗೆ ನಾವು ಕೃತಜ್ಞ ಕೃತಜ್ಞರಾಗಿರ್ಬೇಕು ಅಂತ ಹೇಳ್ಬೇಕು. ಒಂದು ಅಂತ ಘಟನೆ ಏನ್ ನಡೀತು Ballari ಯಲ್ಲಿ ಅಂದ್ರೆ, ಒಂದು ಮರ್ಡರ್ ನಡೀತು ರೀಸೆಂಟ್ ಆಗಿ. Around twenty to twenty five days ಹಿಂದ್ಗಡೆ ಒಂದು ಮರ್ಡರ್ ನಡೀತು. ಆ ಮರ್ಡರ್ ಅಲ್ಲಿ ಮೈನರ್ ಹುಡುಗರು, ಅಂದ್ರೆ ಹದಿನೆಂಟು ವರ್ಷದಕ್ಕಿಂತ ಕಡಿಮೆ ಇರ್ತಕ್ಕಂಥ ಮಕ್ಕಳ ಸಂಖ್ಯೆ ಆ ಮರ್ಡರ್ ಅಲ್ಲಿ ಅತಿ ಹೆಚ್ಚಿತ್ತು. ಹದಿನೆಂಟು ವರ್ಷಕ್ಕಿಂತ ಮೇಲ್ಪಟ್ಟಿರ್ತಕ್ಕಂಥ ಸಂಖ್ಯೆಗಿಂತಲೂ ಹದಿನೆಂಟು ವರ್ಷದ ಕೆಳಮಟ್ಟದಲ್ಲಿರ್ತಕ್ಕಂಥ ಸಂಖ್ಯೆಯ ಮಕ್ಕಳು ಹೆಚ್ಚಿನಾದಂಥ ಸಂಖ್ಯೆಯಲ್ಲಿ ಇದ್ದಿದ್ದು. ಅದನ್ನು ಓದಿದಾಗ ಎಲ್ಲೋ ಸ್ವಲ್ಪ ಭಯ ಅನ್ನೋದು ಸ್ಟಾರ್ಟ್ ಆಯ್ತು. ಹದಿನೆಂಟು ವರ್ಷಕ್ಕಿಂತ ಕೆಳಗಂದ್ರೆ ಅವ್ರು ನಮ್ಮ ಶಾಲೆಯಲ್ಲೇ ಇರಬೇಕು, ಕಾಲೇಜಲ್ಲೇ ಇರಬೇಕು. ನಮ್ಮ ಶಾಲೆ ಈ ಶಾಲೆ ಅಂತಲ್ಲ, ಶಾಲೆಯಲ್ಲೇ ಇರಬೇಕು, ಕಾಲೇಜಲ್ಲೇ ಇರಬೇಕು. ಸೊ ಶಾಲೆ ಹೋಗ್ತಕ್ಕಂಥ ಮಕ್ಕಳು, ಕಾಲೇಜ್ ಹೋಗ್ತಕ್ಕಂಥ ಮಕ್ಕಳು ಮರ್ಡರ್ ಮಟ್ಟಕ್ಕೆ ಹೋಗ್ತಿದ್ದಾರೆ ಅಂದ್ರೆ ಎಲ್ಲೋ ಒಂದ್ ಕಡೆ ಪ್ರಶ್ನಾರ್ಥಕ ಚಿಹ್ನೆ ಬಂತು. ಅದೇ ರೀತಿ ಒಂಬತ್ತನೇ ತರಗತಿ ಓದ್ತಕ್ಕಂಥ ಒಬ್ಬ ವಿದ್ಯಾರ್ಥಿನಿ ಪ್ರೆಗ್ನೆಂಟ್ ಆದ್ಲು ಅಂತ ಬಂತು. ಇದು ಇನ್ನಷ್ಟು ಸ್ವಲ್ಪ ಎಲ್ಲೋ ಇನ್ನು ನಾವು ಆಳವಾಗಿ ಹೋಗ್ಬೇಕಾಗಿರ್ತಕ್ಕಂಥ ವಿಷಯನೇ ಅಂತ ಅನಿಸ್ತು. ಎಲ್ಲೋ ಬಹಳಷ್ಟು ನೋವು ಉಂಟು ಮಾಡುತ್ತೆ. ಯಾಕಂದ್ರೆ ರಾಜಾರಾಮ್ ಮೋಹನ್ ರಾಯ್, ಜ್ಯೋತಿಬಾ ಫುಲೆ ಇಂಥ ವ್ಯಕ್ತಿಗಳು ಚೈಲ್ಡ್ ಮ್ಯಾರೇಜ್ ನ ಅಬಾಲಿಷ್ ಮಾಡೋದಕ್ಕೆ ಅವ್ರ ಜೀವನನೇ ತ್ಯಾಗ ಮಾಡಿಬಿಟ್ರು. ಅವ್ರು ಸಮಾಜ ಸುಧಾರಕರಂತ ಹೇಳ್ತಾ ಹೋದ್ವಿ ನಾವು. ಅದೊಂದು ಸೋಷಿಯಲ್ ಈವಿಲ್ ಅಂತ ಇತ್ತು ನಮ್ಮ ದೇಶದಲ್ಲಿ. ಅಂತ ಒಂದು ಸೋಷಿಯಲ್ ಈವಿಲ್ ನ ಅವ್ರು ಹೋರಾಟ ಮಾಡಿ ಅವ್ರು ಅದನ್ನ ಗೆದ್ದು ಬಿಟ್ಟು ಆ ಚೈಲ್ಡ್ ಮ್ಯಾರೇಜ್ ಇಲ್ಲಾರ್ದಂತೆ ಮಾಡಿರ್ತಕ್ಕಂಥ ಈ ದೇಶದಲ್ಲಿ ಇದು ನೈನ್ತ್ ಸ್ಟ್ಯಾಂಡರ್ಡ್ ಹುಡುಗಿ ಅಂದ್ರೆ ಚೈಲ್ಡ್ ಅಂತಾನೆ ಅರ್ಥ. ಸರಿ ಸುಮಾರು ಹದಿನಾಲ್ಕು ವರ್ಷ ಹದಿನೈದು ವರ್ಷ ಇರುತ್ತೆ. ಆ ಮಗು ಪ್ರೆಗ್ನೆನ್ಸಿ ಮಟ್ಟಕ್ಕೆ ಹೋಗುತ್ತಂದಾಗ ಅದು ಎಲ್ಲೋ ಜೀರ್ಣ ಆಗ್ಲಿಲ್ಲ. ಇತ್ತೀಚೆಗಷ್ಟೇ ನೀವು ನೋಡಿರ್ಬೋದು, ಒಂದು ವಾರ ಹತ್ತು ದಿನದ ಕೆಳಗಡೆ ನಮ್ಮ ಉತ್ತರ ಉತ್ತರ ಕರ್ನಾಟಕದಲ್ಲೇ ಒಂದು ಕಡೆ ಆರನೇ ತರಗತಿ ಮಗು ಒಂಬತ್ತನೇ ತರಗತಿ ಮಗು ಚೂರಿ ಹಾಕಿ ಸಾಯಿಸಿದ್ದಾನೆ ಅಂತ. ಆರನೇ ತರಗತಿ ಮಗು, ಅವನ ವಯಸ್ಸು ಹನ್ನೆರಡು ವರ್ಷ, ಹನ್ನೆರಡೇ ವರ್ಷ, ಹನ್ನೆರಡು ವರ್ಷದ ಮಗು ಹದಿನಾಲ್ಕು ವರ್ಷದ ಮಗು ಅಥವಾ ಹದಿನೈದು ವರ್ಷದ ಮಗುನ ಚೂರಿ ಹಾಕಿ ಸಾಯಿಸ್ತಾರಂದ್ರೆ ಇನ್ನು ಎಲ್ಲಿ ಹೋಗ್ತಿದೆ ನಮ್ಮ ಸಮಾಜ ಅಂತಕ್ಕಂಥದ್ದು ಒಂದು ದೊಡ್ಡ ಪ್ರಶ್ನಾರ್ಥಕ ಚಿಹ್ನೆ ಆಯ್ತು.
ಸೊ ಈ ಎಲ್ಲ ಅಂಶಗಳನ್ನ ಇಟ್ಕೊಂಡಾಗ ಶಾಲೆಯಲ್ಲಿ ಇಟ್ಕೊಂಡಿರ್ತಕ್ಕಂಥ ನಾವು, ಸಮಾಜದಲ್ಲಿ ಒಂದು ಭಾಗ ಆಗಿರ್ತಕ್ಕಂಥ ನಾವು, ಶಾಲೆಯಿಂದ ಮಕ್ಕಳನ್ನ ಉತ್ತಮವಾದಂತ ಪ್ರಜೆಗಳನ್ನಾಗಿ ಮಾಡ್ತಕ್ಕಂಥ ನಾವು ಈ ಜವಾಬ್ದಾರಿನ ಹೊತ್ಕೊಳ್ಳೋ ತಪ್ಪೇನಿಲ್ಲ ಅಂತ ಅನ್ಕೊಂಡು ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿ ಆಯೋಜನೆ ಮಾಡ್ತಾ ಹೋದ್ವಿ ನಾವು. ಇಂದ ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಹುಟ್ಟಿರ್ತಕ್ಕಂಥ ಮಕ್ಕಳನ್ನ ಜನರೇಷನ್ ಆಲ್ಫಾ ಅಂತ ಹೇಳ್ತಾರೆ ಇವರು. ಇವ್ರು ಹೊಸ ಹೆಸರಿದೆ, ನಮಗೆಲ್ಲ ಹೆಸರಿತ್ತು, ಬಟ್ ನಮಗೆ ಗೊತ್ತಿರ್ಲಿಲ್ಲ. ಇಲ್ಲಿ ಇರ್ತಕ್ಕಂಥವ್ರೆಲ್ಲರೂ ನೀವು ಜನರೇಷನ್ ವೈ, ನೀವು ಜನರೇಷನ್ ವೈ, ಅದಾದ್ಮೇಲೆ ಬಂದಿರೋ ಜನರೇಷನ್ ಝೆಡ್. ಇವಾಗ ಅಂದ್ರೆ ಎರಡ್ ಸಾವಿರದ ಹದಿಮೂರು ನಂತರ ಹುಟ್ಟಿರ್ತಕ್ಕಂಥ ಮಕ್ಕಳು ಎಲ್ಲರೂ ಕೂಡ ಜನರೇಷನ್ ಆಲ್ಫಾ ಅಂತ ಹೇಳ್ತಾರೆ. ಸೊ ಈ generation alpha is it is at risk ಅಂತಿದೆ. A wake up call for India's future, because these are the ones who are going to become the future of our country. ಇವರೇನು ಫ್ಯೂಚರ್ ಎಲ್ಲಿ ರಿಸ್ಕ್ ನಲ್ಲಿ ಇದ್ದಾರೆ? ಈ ಇವರು ಹುಟ್ಟಿರ್ತಕ್ಕಂಥ ಸಮಯದಲ್ಲಿ digitally we have grown very much. ಇವ್ರು ಹುಟ್ಟಿರ್ತಕ್ಕಂಥ ಸಮಯ ಎರಡ್ ಸಾವಿರದ ಹದಿಮೂರರಲ್ಲಿ ನಮಗೆ ತ್ರೀ ಜಿ ಅಂತಕ್ಕಂಥ ಸ್ಟಾರ್ಟ್ ಆಗ್ಬಿಡುತ್ತು. So digitally you are these people are equipped. Android ಬಂದಿತ್ತು, ಕೀಪ್ಯಾಡ್ ಮೊಬೈಲ್ ಹೋಗಿತ್ತು, ಆಂಡ್ರಾಯ್ಡ್ ಬಂದಿತ್ತು. So digitally they are equipped. ಇವ್ರು ಎಂತ ಜನರೇಷನ್ ಅಂದ್ರೆ ಇವ್ರು ಕೋವಿಡ್ ನೋಡಿದ್ರು, ಕೋವಿಡ್ ನ ಕೂಡ ನೋಡಿರ್ತಕ್ಕಂಥ ಜನರೇಷನ್ ಇವರು. So generation alpha is the generation which is going to lead us for the next hundred years. These are the ones who will be leading us. ಇವರೇ ನಮ್ಮನ್ನು ಮುಂದೆ ತಗೊಂಡು ಹೋಗ್ಬೇಕಾಗಿರ್ತಕ್ಕಂಥ ಜನರೇಷನ್ ಆಗಿದೆ. ಸೊ ಇವ್ರು ರಿಸ್ಕ್ ಅಲ್ಲಿ ಇದ್ದಾರೆ ಅಂತ ಅಂದಾಗ ನಾವು ಜನರೇಷನ್ ವೈ, ನಾವು ಹೆತ್ತಕ್ಕಂತ ಹೆತ್ತಿರ್ತಕ್ಕಂಥ ನಾವು ಅವ್ರನ್ನ ಕಾಪಾಡ್ಕೊಳ್ತಕ್ಕಂಥದ್ದು ಮತ್ತು ಸರಿಯಾದ ಮಾರ್ಗದಲ್ಲಿ ನಿರ್ದೇಶನ ಕೊಡ್ತಕ್ಕಂಥ ಜವಾಬ್ದಾರಿ ನಮ್ಮೆಲ್ಲರದು ಆಗಿರುತ್ತೆ ಅಂತಕ್ಕಂಥದ್ದು ನಮ್ಮ ಭಾವನೆ. ಸದ್ಯಕ್ಕೆ ನಾವು ನೋಡ್ತಕ್ಕಂಥದ್ದು ಸಮಾಜದಲ್ಲಿ ಇವೇ ಕೆಲವೊಂದು ಅಂಶಗಳನ್ನ ನಾವು ಅಬ್ಸರ್ವ್ ಮಾಡ್ತಾ ಹೋಗ್ಬೋದು. ಎಲ್ಲಾ ಮೈನರ್ ಮಕ್ಕಳು ಗಾಡಿ ಓಡಿಸ್ತಿದ್ದಾರೆ, ಮೊಬೈಲ್ ನಲ್ಲಿ ಕಂಪ್ಲೀಟ್ ಆಗಿ ಇನ್ವಾಲ್ವ್ ಆಗಿದ್ದಾರೆ. ಸ್ಮೋಕಿಂಗ್ ಅನ್ನೋದು ಜನರೇಷನ್ ವೈ, ಜನರೇಷನ್ ಝೆಡ್, ನಿಮಗೂ ನಮಗೂ ಇದ್ದಿರ್ತಕ್ಕಂಥ ಸ್ಮೋಕಿಂಗ್. ಈಗ ಒಂದು ಹೊಸ ಬಂದಿದೆ ಮಾರ್ಕೆಟ್ ಅಲ್ಲಿ, ವೇಪಿಂಗ್. ಸ್ಮೋಕಿಂಗ್ ಹೋಗಿದೆ, ವೇಪಿಂಗ್ ಅಂತ ಬಂದಿದೆ. ಏನಿದು vaping? It is an electronic cigarette. Generation Y, generation Z ಅವ್ರು ಸ್ಮೋಕ್ ಮಾಡಿ ಬಂದಿದ್ದಾರೆ ಅಂದ್ರೆ ಈಸಿಯಾಗಿ ಸಿಗಾಕೊಂಡ್ಬಿಡ್ತಾರೆ ಅವ್ರು. ಒಂದ್ ಕೈ ಸ್ಮೆಲ್ ನೋಡ್ಬಿಟ್ರೆ ಗೊತ್ತಾಗ್ಬಿಡುತ್ತೆ, ಬಾಯಲ್ಲಿ ಅವ್ರು ಮಾತಾಡುವ ಸ್ಮೆಲ್ ಗೊತ್ತಾಗ್ಬಿಡುತ್ತೆ. ಬಟ್ ಈಗ ಎಲೆಕ್ಟ್ರಾನಿಕ್ ಸಿಗರೇಟ್ ಅಂತ ಬಂದಿದೆ, ಅದ್ರ ಒಳಗಡೆ ಒಂದು ಲಿಕ್ವಿಡ್ ಕೆಮಿಕಲ್ ಹಾಕ್ತಾರೆ, ಅದನ್ನ ಸ್ಮೋಕ್ ಮಾಡ್ತಾರೆ, ಅದಕ್ಕೆ ಫ್ಲೇವರ್ಸ್ ಇರ್ತವೆ. ಆ ಫ್ಲೇವರ್ಸ್ ಇಂದ ನಾವು ಸ್ಮೋಕ್ ಮಾಡಿದ್ರೆ ಅನ್ನೋದೇ ಗೊತ್ತಾಗೋಲ್ಲ, ಗೊತ್ತಾಗೋದೇ ಇಲ್ಲ. ಸೊ ವೇಪಿಂಗ್ ಅಂತ ಹೊಸದೊಂದು ಮಾರ್ಕೆಟ್ ಅಲ್ಲಿ ಬಂದಿದೆ. It is in usage, ಯಥೇಚ್ಛವಾಗಿ ಯೂಸ್ ಮಾಡ್ತಾ ಇದ್ದಾರೆ. ತದನಂತರ ನಾವು ಅಬ್ಸರ್ವ್ ಮಾಡ್ಬೋದು, ಮಕ್ಕಳೆಲ್ಲರೂ ಕೂಡ ಓದಕ್ಕಿಂತಲೂ ದೈವ ಭಕ್ತಿಗಿಂತಲೂ ರೀಲ್ಸ್ ಮಾಡೋದ್ರಲ್ಲಿ ಬಿಸಿ ಇದ್ದಾರೆ. ಕಂಪ್ಲೀಟ್ಲಿ ರೀಲ್ಸ್, ರಿಯಲ್ ಲೈಫ್ ಬಿಟ್ಬಿಟ್ಟು ರೀಲ್ಸ್ ನಲ್ಲಿ ಕಂಪ್ಲೀಟ್ ಆಗಿ ನಿಮಗ್ನರಾಗಿದ್ದಾರೆ. ಇನ್ನು ಕಟ್ಟ ಕಡೆ ನಾವು ನೋಡ್ತಕ್ಕಂಥದ್ದು ಮಕ್ಕಳ ಮೇಲೆ ಒತ್ತಡ ಇದೆ, ಮಕ್ಕಳ ಮೇಲೆ ಒತ್ತಡ ಇದೆ, ಭಯಂಕರ ಒತ್ತಡ ಇದೆ. ಸ್ಟ್ರೆಸ್ಸಿಗೆ ಹೋಗ್ತಿದ್ದಾರೆ, ಡಿಪ್ರೆಷನ್ ಹೋಗ್ತಿದ್ದಾರೆ. ಯಾವ ಬಸ್ಸಲ್ಲಿ ಹೋಗ್ತಿದ್ದಾರೆ, ಯಾವ ಟ್ರೈನಲ್ಲಿ ಹೋಗ್ತಿದ್ದಾರೆ, ಇವ್ರು ಯಾಕೆ ಹೋಗ್ತಿದ್ದಾರೆ?
ಇವ್ರು ಹೋಗ್ತಿದ್ದಾರೆ, ಒಪ್ಕೊಳ್ರಿ, ಆಯ್ತು. ಕೆಲವೊಬ್ರು ಹೇಳ್ತಿದ್ದಾರೆ ಸ್ಟ್ರೆಸ್ ನಲ್ಲಿ ಹೋಗ್ತಿದ್ದಾರೆ, ಡಿಪ್ರೆಷನ್ ಹೋಗ್ತಿದ್ದಾರೆ. ಯಾವ ಬಸ್ಸಲ್ಲಿ ಹೋಗ್ತಿದ್ದಾರೆ, ಯಾವ ಟ್ರೈನ್ ಅಲ್ಲಿ ಹೋಗ್ತಿದ್ದಾರೆ, ಇವ್ರು ಯಾಕೆ ಹೋಗ್ತಿದ್ದಾರೆ, ನಾವ್ ಯಾಕೆ ಹೋಗ್ಲಿಲ್ಲ, ನಾವ್ ಓದುವಾಗ ಯಾಕೆ ಹೋಗ್ಲಿಲ್ಲ ಸ್ಟ್ರೆಸ್ ಅಲ್ಲಿ, ನಾವ್ ಓದುವಾಗ ಯಾಕೆ ಡಿಪ್ರೆಷನ್ ಹೋಗ್ಲಿಲ್ಲ? ನಾವೆಲ್ಲ ಬೆಳಿಗ್ಗೆಯಿಂದ ರಾತ್ರಿವರೆಗೆ ಕೆಲಸ ಮಾಡಿ ಬರ್ತಿದ್ವಿ, ಬಟ್ ಆದ್ರೂ ನಾವು ಸ್ಟ್ರೆಸ್ ಡಿಪ್ರೆಷನ್ ಅಂತ ಹೇಳ್ತಿಲ್ಲ, ಬಂದು ಊಟ ಮಾಡ್ತಿದ್ವಿ, ಮಲಗ್ತಿದ್ವಿ. ಬಟ್ ಈ ಮಕ್ಳು ಯಾಕೆ ಡಿಪ್ರೆಷನ್ ಹೋಗ್ತಿದ್ದಾರೆ? ಸೊ ಈ ಒಂದು ಬೈಕ್ ಓಡಿಸೋದು ನೀವು ಅಬ್ಸರ್ವ್ ಮಾಡಿದಾಗ ಹದಿನೆಂಟು ವರ್ಷದ ಕೆಳಗಿನ ಮಕ್ಕಳು ಓಡಿಸ್ತಕ್ಕಂಥ ಬೈಕ್ ಅವ್ರು ಏನಾದ್ರು ನಮ್ಮ ಪಕ್ಕಕ್ಕೆ ಓಡಿಸಿದ್ರೆ ನಮಗೆ ಹೆದರಿಕೆ ಆಗ್ತಕ್ಕಂಥ ಒಂದು ಮನೋಭಾವ ಇರುತ್ತೆ. ಅವ್ರು ಅಲ್ಲಿ ಬರ್ತಿದ್ದಾರೆ, ದೂರ ಬರ್ತಿದ್ದಾರೆ ಅಂದ್ರೆ ನಮಗೆ ಗೊತ್ತಾಗ್ಬಿಡುತ್ತೆ. ಒಂದ್ ಕಾಲದಲ್ಲಿ ಆಂಬುಲೆನ್ಸ್, ಫೈರ್ ಇಂಜಿನ್ ಏನು ತಲೆಯಲ್ಲಿ ಇಲ್ಲ ಅಂತ ಜಸ್ಟ್ ಒಂದು ವಾಕ್ ಹೋಗಿ ಸುತ್ತ ಮಕ್ಕಳನ್ನ ಅಬ್ಸರ್ವ್ ಮಾಡಿ, ಸಾಯಂಕಾಲ ಹೊತ್ತು ಹೋಗಿ, ಸಾಯಂಕಾಲ ಹೊತ್ತು ಇವತ್ತು ಸಾಯಂಕಾಲ ಸೂರ್ಯ ಮುಳುಗಿದ ಮೇಲೆ ಆರು ಗಂಟೆ ಹೋಗ್ಬಿಟ್ಟು ಏಳು ಗಂಟೆವರೆಗೂ ಎಲ್ಲ ಸ್ವಲ್ಪ ಜನ ಜನ ಜಾಸ್ತಿ ಇರ್ತಕ್ಕಂಥ ಪ್ರದೇಶಗಳಲ್ಲಿ ಸುಮ್ಮನೆ ಹೋಗ್ಬಿಟ್ಟು ನೋಡ್ಕೊಳ್ತಾ ಬಂದ್ರೆ ಇವೇ ನಮಗೆ ಕಾಣೋದು, ಬೇರೆ ಏನು ಕಾಣೋದು. ಸೊ ಎಲ್ಲಿ ನಾವು ತಪ್ಪಾದ್ವಿ? ಎಲ್ಲವೂ ಕೊಟ್ವಿ, ಬರ್ತಡೇ ಮಾಡಿದ್ವಿ, ಬಟ್ಟೆ ಕೊಡಿಸಿದ್ವಿ, ಮೂರೊಪ್ಪತ್ತು ಊಟ ಇಟ್ವಿ, ಮೂರೊಪ್ಪತ್ತು ನಾಲ್ಕು ಒಪ್ಪತ್ತು ಊಟ ಇಟ್ವಿ, ಸ್ನಾಕ್ಸ್ ಸ್ನಾಕ್ಸ್ ಮರಿಬಾರ್ದು ನಾವು, ನಾಲ್ಕು ಒಪ್ಪತ್ತು ಊಟ ಇಟ್ವಿ, ಸೈಕಲ್ ಬೇಕು ಸೈಕಲ್ ಕೊಡಿಸಿದ್ವಿ, ಏನೆಲ್ಲ ಇಂಥ ಪೆನ್ ಬೇಕು ಅಂತ ಪೆನ್ ಕೊಡಿಸಿದ್ವಿ, ಇಂಥ ಜಾಮೆಟ್ರಿ ಬಾಕ್ಸ್ ಬೇಕು ಅಂತ ಜಾಮೆಟ್ರಿ ಬಾಕ್ಸ್ ಕೊಡಿಸಿದ್ವಿ, ಏ ಆ ಬುಕ್ ಬೇಕು, ಆ ಪೇಪರ್ ಬೇಕು, ಆ ಸ್ಕೇಲ್ ಬೇಕು, ಈ ಸ್ಕೇಲ್ ಬೇಕು, ಆ eraser, smell eraser, smell pen ಎಲ್ಲವೂ ಕೊಡಿಸಿದ್ವಿ. ಮತ್ತೆ ಎಲ್ಲಿ ತಪ್ಪಾಯ್ತು?
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.